ಇತಿಹಾಸ. ಮಹಿಳಾ ಏಕದಿನ ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ಯಾರೇ ಗೆದ್ರೂ ಕೂಡ ಈ ಸಲ ಇತಿಹಾಸವೇ. ಬಲಿಷ್ಠ ಆಸ್ಟ್ರೇಲಿಯಾವನ್ನ ಬಗ್ಗು ಬಡಿದು ಟೀಂ ಇಂಡಿಯಾದ ಸಿಂಹಿಣಿಯರು ಫೈನಲ್ಗೆ ಲಗ್ಗೆ ಇಟ್ಟಿದ್ದಾರೆ. ಅದು ಅಂತಿಂತ ಗೆಲುವಲ್ಲ, ಚರಿತ್ರೆಯನ್ನೇ ಸೃಷ್ಟಿಸುವಂತ ಜಯಭೇರಿ. ಸೋಲನ್ನೇ ಕಾಣದ ಕಾಂಗರೂ ನಾಡಿನ ಆಟಗಾರ್ತಿಯರಿಗೆ ಸೋಲಿನ ರುಚಿ ತೋರಿಸಿದ ನಮ್ಮ ಗಟ್ಟಿಗಿತ್ತಿಯರು ಈಗ ಚೊಚ್ಚಲ ಚಾಂಪಿಯನ್ ಪಟ್ಟದ ಹೊಸ್ತಿಲಿನಲ್ಲಿದ್ದಾರೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮಹಿಳಾ ವಿಶ್ವಕಪ್ನ ಸೆಮಿಫೈನಲ್ ಪಂದ್ಯ ಹೇಗಿತ್ತು? ಇಡೀ ಪಂದ್ಯದ ದಿಕ್ಕನ್ನೇ ಬದಲಿಸಿದ್ಯಾರು? ಗೆಲ್ಲೋ ಮ್ಯಾಚ್ನ ಆಸೀಸ್ ಆಟಗಾರ್ತಿಯರೇ ಕೈ ಚೆಲ್ಲಿದ್ರ? ಈ ಬಗೆಗಿನ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಈ ವಿಡಿಯೋದಲ್ಲಿ ಹೇಳ್ತೇನೆ. ನಾನು ಶಾಂತ, ನೀವು ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಒಂದ್ ಕಡೆ ಮೆನ್ ಇನ್ ಬ್ಲೂ ಬಾಯ್ಸ್ ಆಸ್ಟ್ರೇಲಿಯಾದ ವಿರುದ್ಧ ಟಿ ಟ್ವೆಂಟಿ ಸರಣಿಯಲ್ಲಿ ಬ್ಯುಸಿಯಾಗಿದ್ರೆ, ಇತ್ತ ವುಮೆನ್ಸ್ ಟೀಮ್ ಆಸೀಸ್ ಮಹಿಳಾ ಆಟಗಾರ್ತಿಯರ ಸೊಕ್ಕಡಗಿಸಿದೆ. ಎಂಟು ವರ್ಷಗಳ ಅಜೇಯ ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕಿದೆ. ಮಹಿಳಾ ವಿಶ್ವಕಪ್ನಲ್ಲಿ ಆಸ್ಟ್ರೇಲಿಯಾ ಕಳೆದ ಎಂಟು ವರ್ಷಗಳಿಂದ ಸೋತೇ ಇರಲಿಲ್ಲ. ಈ ಹಿಂದೆ ಎರಡ್ ಸಾವಿರದ ಹದಿನೇಳರಲ್ಲಿ ನಡೆದ ಮಹಿಳಾ ವಿಶ್ವಕಪ್ನಲ್ಲಿ ಸೋಲನ್ನ ಕಂಡಿದ್ರು. ಅಂದಿನಿಂದ ಒಂದೇ ಒಂದು ಪಂದ್ಯವನ್ನು ಕೂಡ ಸೋತಿರ್ಲಿಲ್ಲ. ಅಚ್ಚರಿಯ ವಿಚಾರ ಏನಪ್ಪಾ ಅಂದ್ರೆ, ಎರಡ್ ಸಾವಿರದ ಹದಿನೇಳರಲ್ಲಿ ಆಸ್ಟ್ರೇಲಿಯಾವನ್ನ ಸೋಲಿಸಿದ್ದು ಇದೇ ಭಾರತ ಮಹಿಳಾ ತಂಡವೇ. ಈಗ ಮತ್ತೊಮ್ಮೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಮಟ್ಟ ಹಾಕಿದ್ದಾರೆ. ಎರಡು ಸಲ ವಿಶ್ವಕಪ್ ಟ್ರೋಫಿಯ ಹೊಸ್ತಿಲಲ್ಲಿ ಎಡವಿದಂತ ಭಾರತ ಈಗ ಮೂರನೇ ಸಲ ಫೈನಲ್ಗೇರಿದು ಚಾಂಪಿಯನ್ ಪಟ್ಟಕ್ಕೆ ಇರುವಂತ ಕಾನ್ಫಿಡೆನ್ಸ್ ನಲ್ಲಿದ್ದಾರೆ. ಆಸೀಸ್ ನೀಡಿದ್ದ ಬೃಹತ್ ಟಾರ್ಗೆಟ್ ಬೆನ್ನತ್ತಿದ ಭಾರತ. ವುಮೆನ್ಸ್ ಟೀಮ್ನಲ್ಲಿ ಡಿಕ್ಟೇಟರ್ನಂತಿರುವಂತ ಆಸ್ಟ್ರೇಲಿಯಾ ಪಾಲಿಗೆ ನಿಜಕ್ಕೂ ಕೂಡ ಇದು ಅರಗಿಸಿಕೊಳ್ಳಲಾಗದಂತ ಸೋಲು. ಮಹಿಳಾ ವಿಶ್ವಕಪ್ನ ಸೆಮಿಫೈನಲ್ನಲ್ಲಿ ಬಲಿಷ್ಠ ಆಸ್ಟ್ರೇಲಿಯಾವನ್ನ ಸೋಲಿಸಿದಂತ ಭಾರತದ ವೀರ ವನಿತೆಯರ ಟೀಮ್ ಮೂರನೇ ಬಾರಿಗೆ ವಿಶ್ವಕಪ್ ಫೈನಲ್ಗೇರಿದೆ. ನವಿ ಮುಂಬೈನ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ನಡೆದ ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಅನ್ನ ಮಾಡಿದಂತ ಆಸ್ಟ್ರೇಲಿಯಾ ಪರ ಫೋಬೆ ಲಿಚ್ ಫೀಲ್ಡ್ ಅವರ ಶತಕ ಹಾಗೆ ಎಲಿಸ್ ಪೆರ್ರಿ ಅವರ ಎಪ್ಪತ್ತ ಏಳು ರನ್, ಆಶ್ಲೆ ಗಾರ್ಡ್ನರ್ ಅವರ ಅರವತ್ತ ಮೂರು ರನ್ಗಳ ಸಹಾಯದಿಂದ ಆಸ್ಟ್ರೇಲಿಯಾ ತಂಡ ನಲವತ್ತ ಒಂಬತ್ತು ಪಾಯಿಂಟ್ ಐದು ಓವರ್ಗಳಲ್ಲಿ ಮುನ್ನೂರ ಮೂವತ್ತ ಎಂಟು ರನ್ ಗಳಿಸಿ ಆಲ್ಔಟ್ ಆಗಿತ್ತು. ಭಾರತಕ್ಕೆ ಮುನ್ನೂರ ಮೂವತ್ತ ಒಂಬತ್ತು ರನ್ಗಳ ಬೃಹತ್ ಟಾರ್ಗೆಟ್ ಅನ್ನ ನೀಡಲಾಗಿತ್ತು. ಈ ಟಾರ್ಗೆಟ್ ಅನ್ನ ನೋಡಿದಾಗ ಇಡೀ ಕ್ರಿಕೆಟ್ ಜಗತ್ತೇ ಭಾರತ ಇದನ್ನ ಚೇಸ್ ಮಾಡೋದು ಅಸಾಧ್ಯ ಅನ್ಕೊಂಡಿದ್ರು. ಅದಕ್ಕೆ ತಕ್ಕಂತೆ ಟೀಂ ಇಂಡಿಯಾ ಪರ ಓಪನರ್ಗಳಾದ ಶಫಾಲಿ ವರ್ಮಾ ಹಾಗೆ ಸ್ಮೃತಿ ಮಂದಾನ ಬೇಗನೆ ಔಟ್ ಆಗ್ತಾರೆ. ಪವರ್ ಪ್ಲೇ ಮುಗಿಯೋ ಹೊತ್ತಿಗೆಲ್ಲ ಎರಡು ವಿಕೆಟ್ ಬಿದ್ದಾಗಿತ್ತು. ಐವತ್ತ ಒಂಬತ್ತು ರನ್ಗಳಿಗೆ ಭಾರತ ತನ್ನ ಮೇನ್ ಎರಡು ವಿಕೆಟ್ಗಳನ್ನ ಕಳ್ಕೊಂಡಿತ್ತು. ಆದ್ರೆ ಇಂಥ ಟೈಮಲ್ಲಿ ಭಾರತಕ್ಕೆ ಭರವಸೆಯಾಗಿ ನಿಂತಿದ್ದೇ ಜೆಮಿಮಾ ರೋಡ್ರಿಗಸ್ ಅಂಡ್ ನಾಯಕಿ ಹರ್ಮನ್ ಪ್ರೀತ್ ಕೌರ್. ಮೂರನೇ ವಿಕೆಟ್ಗೆ ಜೊತೆಯಾದಂತ ಈ ಇಬ್ಬರು ಆಟಗಾರ್ತಿಯರು ನೂರ ಅರವತ್ತ ಏಳು ರನ್ಗಳ ಜೊತೆಯಾಟವನ್ನಾಡ್ತಾರೆ. ಇನ್ನೂರ ಇಪ್ಪತ್ತ ಆರು ರನ್ಗಳಿಗೆ ಭಾರತ ತನ್ನ ಮೂರನೇ ವಿಕೆಟ್ ಅನ್ನ ಕಳ್ಕೊಳ್ಳುತ್ತೆ.
ಎಂಬತ್ತ ಒಂಬತ್ತು ರನ್ ಗಳಿಸಿ ಕೌರ್ ಔಟ್ ಆಗ್ತಾರೆ. ಮತ್ತೊಂದ್ ಕಡೆ ಕ್ರೀಸ್ ಕಚ್ಚಿ ನಿಂತಿದ್ದಂತ ಜೆಮಿಮಾ ರೋಡ್ರಿಗಸ್ ಅಂತೂ ಅಜೇಯ ನೂರ ಇಪ್ಪತ್ತ ಏಳು ರನ್ ಗಳಿಸಿ ಭಾರತವನ್ನ ಗೆಲುವಿನ ದಡ ಸೇರಿಸ್ತಾರೆ. ಇನ್ನೂ ಒಂಬತ್ತು ಎಸೆತಗಳು ಬಾಕಿ ಇರುವಂತೆಯೇ ಐದು ವಿಕೆಟ್ಗಳಿಂದ ಭಾರತ ಭರ್ಜರಿಯಾಗಿ ಈ ಪಂದ್ಯವನ್ನ ಗೆದ್ದು ಫೈನಲ್ಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದೆ. ಈ ಗೆಲುವಿನೊಂದಿಗೆ ಗ್ರೂಪ್ ಸ್ಟೇಜ್ನಲ್ಲಿ ಸೋಲಿಸಿದಂತ ಆಸ್ಟ್ರೇಲಿಯಾ ವಿರುದ್ಧ ಸೋಲಿನ ಸೇಡು ತೀರಿಸಿಕೊಂಡಿದೆ. ಅದರಲ್ಲೂ ಈ ಪಂದ್ಯದ ಗೆಲುವಿನ ರೂವಾರಿಯೇ ಜೆಮಿಮಾ ರೋಡ್ರಿಗಸ್. ವರ್ಷದ ಹಿಂದೆ ಅವಮಾನ ಅನುಭವಿಸಿದ ಜೆಮಿಮಾಗೆ ಈಗ ಸನ್ಮಾನ. ಇಡೀ ಭಾರತ, ಇಡೀ ಕ್ರಿಕೆಟ್ ಜಗತ್ತೇ ಈಗ ಟೀಮ್ ಇಂಡಿಯಾ ಆಟಗಾರ್ತಿ ಜೆಮಿಮಾ ರೋಡ್ರಿಗಸ್ ಅವರ ಗುಣಗಾನ ಮಾಡ್ತಾ ಇದೆ. ಯಾಕಂದ್ರೆ ಭಾರತ ಇವತ್ತು ಫೈನಲ್ಗೆ ಲಗ್ಗೆ ಇಡೋಕೆ ಮುಖ್ಯ ಕಾರಣವೇ ಇವರ ಇನ್ನಿಂಗ್ಸ್, ಅಜೇಯ ಶತಕದ ಆಟ. ಗೆಲ್ಲುವುದೊಂದೇ ಅವರ ಮೈಂಡ್ನಲ್ಲಿತ್ತು. ಹೀಗಾಗಿ ಶತಕ ಕಂಪ್ಲೀಟ್ ಆದ್ರೂ ಕೂಡ ಒಂಚೂರು ಕೂಡ ಸೆಲೆಬ್ರೇಟ್ ಮಾಡಲಿಲ್ಲ. ಯಾಕಂದ್ರೆ ಜೆಮಿಮಾ ಗುರಿ ಅದಾಗಿರ್ಲಿಲ್ಲ, ಪಂದ್ಯವನ್ನ ಗೆಲ್ಲಿಸೋದಷ್ಟೇ ಆಗಿತ್ತು. ಅಂತಿಮವಾಗಿ ನೂರ ಮೂವತ್ತ ನಾಲ್ಕು ಎಸೆತಗಳಲ್ಲಿ ನೂರ ಇಪ್ಪತ್ತ ಏಳು ರನ್ ಗಳಿಸಿ ಗೆಲುವನ್ನ ತಂದುಕೊಡ್ತಾರೆ. ಇದು ಜೆಮಿಮಾ ಅವರ ಏಕದಿನ ಕ್ರಿಕೆಟ್ ವೃತ್ತಿ ಜೀವನದಲ್ಲಿ ಮೂರನೇ ಶತಕ, ಹಾಗೆ ವಿಶ್ವಕಪ್ ಇತಿಹಾಸದಲ್ಲಿ ಮೊದಲ ಶತಕವಾಗಿದೆ. ಆದ್ರೆ ಇದೇ ಜೆಮಿಮಾರನ್ನ ಕಳೆದ ವರ್ಷ ವಿಲನ್ ಅಂತೆ ನೋಡಲಾಗಿತ್ತು. ವರ್ಷದ ಹಿಂದೆ ಜೆಮಿಮಾ ರೋಡ್ರಿಗಸ್ ಅವರ ತಂದೆ ಐವನ್ ರೋಡ್ರಿಗಸ್ ಮುಂಬೈನ ಕಾರ್ ಜಿಮ್ಖಾನಾ ಕ್ಲಬ್ನಲ್ಲಿ ಮತಾಂತರಕ್ಕೆ ಯತ್ನ ಮಾಡಿದ್ದಾರೆ ಎನ್ನುವಂತ ಗಂಭೀರ ಆರೋಪ ಕೇಳಿ ಬಂದಿತ್ತು. ಜಿಮ್ಖಾನಾ ಕ್ಲಬ್ನಿಂದ ಜೆಮಿಮಾ ಅವರ ಸದಸ್ಯತ್ವವನ್ನೇ ಕಿತ್ಕೊಳ್ಳಲಾಗಿತ್ತು. ಆದ್ರೆ ಜೆಮಿಮಾ ಅವರ ತಂದೆ ಈ ಕ್ಲಬ್ನಲ್ಲಿ ಕಾರ್ಯಕ್ರಮಕ್ಕಷ್ಟೇ ಬುಕಿಂಗ್ ಮಾಡಿದ್ದಾರೆ ಹೊರತು ಮತಾಂತರಕ್ಕೆ ಯತ್ನ ಮಾಡಿಲ್ಲ, ಇದು ರಾಜಕೀಯ ಪ್ರೇರಿತ ಆರೋಪ ಅಂತ ಆ ಬಳಿಕ ಕ್ಲಬ್ನ ಅಧ್ಯಕ್ಷ ವಿವೇಕ್ ದೇವ್ನಾನಿ ಹೇಳಿಕೆ ನೀಡಿದ್ರು. ಇದೇ ಮತಾಂತರದ ಕಾರಣದಿಂದಾಗಿಯೇ ನಿಂದನೆ, ಟ್ರೋಲ್, ಅವಹೇಳನ, ಅವಮಾನದಿಂದ ಕುಸಿದು ಹೋಗಿದ್ದಂತ ಜೆಮಿಮಾ ಈಗ ಎಲ್ಲವಕ್ಕೂ ಕೂಡ ಉತ್ತರ ನೀಡಿದ್ದಾರೆ. ಜೆಮಿಮಾ ಅವರ ಸಾಧನೆಗೆ ಇಡೀ ಕ್ರಿಕೆಟ್ ಜಗತ್ತೇ ಶಹಬಾಸ್ ಹೇಳ್ತಾ ಇದೆ. ಇನ್ನು ಜೆಮಿಮಾ ಬಿಗ್ ಸ್ಕೋರ್ಗೆ ಆಸ್ಟ್ರೇಲಿಯಾ ಆಟಗಾರ್ತಿಯರ ಕ್ಯಾಚ್ ಡ್ರಾಪ್ ಕೂಡ ಪ್ಲಸ್ ಆಗಿದ್ದು ನಿಜನೇ ಹೌದು. ಇನ್ನು ಪಂದ್ಯದ ಬಳಿಕ ಕಣ್ಣೀರಿಡುತ್ತಲೇ ಇದ್ದ ಜೆಮಿಮಾ ತಮ್ಮ ತಂದೆ ತಾಯಿಯತ್ತ ತಿರುಗಿ ಈ ಗೆಲುವು ನಿಮಗೆ ಎನ್ನುವಂತೆ ಡೆಡಿಕೇಟ್ ಮಾಡಿದ್ರು. ಹಾಗೆ ತಮ್ಮ ತಂದೆಯನ್ನ ಅಪ್ಪಿಕೊಂಡು ಕಣ್ಣೀರಿಟ್ರು. ಮತಾಂತರದ ನಿಂದನೆ ಮಾಡಿದವರಿಗೆ ತಮ್ಮ ಸಾಧನೆಯಿಂದಲೇ ತಿರುಗೇಟು ಕೊಟ್ರು. ಇನ್ನು ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಪ್ಲೇಯರ್ ಆಫ್ the match ಪ್ರಶಸ್ತಿ ಪಡೆಯುವಾಗಲೂ ಕೂಡ ಕಣ್ಣೀರಿನಲ್ಲೇ ಉತ್ತರ ಕೊಟ್ರು. ಕಳೆದೊಂದು ವರ್ಷದಿಂದ ತಾವು ಅನುಭವಿಸಿದ ಅಷ್ಟೂ ಅವಮಾನಗಳಿಗೆ ಇದು ದಿಟ್ಟ ಉತ್ತರ ಕೊಟ್ಟಂತಿತ್ತು. ಸದ್ಯ ಫೈನಲ್ಗೆ ಲಗ್ಗೆ ಇಟ್ಟಿರುವಂತಹ ಭಾರತ ಮಹಿಳಾ ತಂಡ ನವೆಂಬರ್ ಎರಡು ಅಂದ್ರೆ ಇದೇ ಭಾನುವಾರ ಫೈನಲ್ನಲ್ಲಿ ದಕ್ಷಿಣ ಆಫ್ರಿಕಾ ತಂಡವನ್ನು ಎದುರಿಸಲಿದೆ. ಈ ಫೈನಲ್ ಪಂದ್ಯದಲ್ಲಿ ಯಾವ ತಂಡ ಗೆದ್ರೂ ಕೂಡ ಜಗತ್ತಿಗೆ ಹೊಸ ಚಾಂಪಿಯನ್ ಸಿಕ್ಕಂತಾಗತ್ತೆ. ಫೈನಲ್ ಪಂದ್ಯ ಕೂಡ ನವಿ ಮುಂಬೈನ doctor D Y Patil sports ಅಕಾಡೆಮಿಯಲ್ಲಿ ನಡೆಯಲಿದೆ. ಇನ್ನು ಭಾರತದ ಬಗ್ಗೆ ಹೇಳೋದಾದ್ರೆ ಭಾರತ ತಂಡ ಮೂರನೇ ಬಾರಿಗೆ ಮಹಿಳಾ ಏಕದಿನ ವಿಶ್ವಕಪ್ ಫೈನಲ್ಗೆ ಅರ್ಹತೆ ಪಡ್ಕೊಂಡಿದೆ. ಇದಕ್ಕೂ ಮೊದಲು ಭಾರತ ತಂಡ ಎರಡ್ ಸಾವಿರದ ಐದು ಹಾಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ರನ್ನರ್ ಅಪ್ ಸ್ಥಾನ ಗಳಿಸಿತ್ತು. ಸೊ ಈ ಸಲ ಟ್ರೋಫಿ ಗೆಲ್ಲಲೇಬೇಕು ಎನ್ನುವಂತಹ ಟಾರ್ಗೆಟ್ನಲ್ಲಿ ಭಾನುವಾರ ಸೌತ್ ಆಫ್ರಿಕಾ ವಿರುದ್ಧ ಕಣಕ್ಕಿಳಿಯಲಿದ್ದಾರೆ. ಭಾರತ ಚಾಂಪಿಯನ್ ಪಟ್ಟಕ್ಕೇರಲಿ, ಬೆಸ್ಟ್ ಆಫ್ ಲಕ್ ಇಂಡಿಯಾ ಅಂತ ನಾವು ಕೂಡ ವಿಶ್ ಮಾಡೋಣ. ನಮಸ್ಕಾರ.